ನಿನ್ನೇನು ಘಟನೆ ಆಯ್ತಲ್ಲ ಇಲ್ಲಿ, ಅವನು ಈ ಊರವನೇ ಅಲ್ಲ, ಅವನಿರವನು ಗದ್ದನಕೇರಿ ಕ್ರಾಸ್ ತಾಂಡದವನು, ಬಿಜಾಪುರ ತಾಂಡದವ್ರು. ಬೆಳಗ್ಗೆ ನಿನ್ನೆ ಅಲ್ರಿ, ನಿಮ್ಗೆ ಬುದ್ಧಿ ಅದ ಇಲ್ಲ, ಹೇಳಕ್ ಬರುದಿಲ್ಲ ನಿಮ್ಗೆ. ಇವ ನಮ್ಮ ತಾಂಡ್ಯದವಲ್ಲ, ನಮ್ಮ ಊರವಲ್ಲ, ಇವ್ರು ಬೇರೆ ಊರವ ಬಂದು ಇಲ್ಲಿ ರೊಕ್ಕ ಕೊಟ್ಟು ಕೊಟ್ಟು ಮಂದಿ ಕರ್ಕೊಂಡು ಹೋಗ್ಯಾನ. ನಾವೆಲ್ಲ ಮೀಟಿಂಗ್ ಕರೆದಿದ್ದ ನನಗೆ ಮಗನ ಒಬ್ಬರು ಸಹಿತ ನಾವು ಲಮಣೆಯವ್ರು ಹೋಗಿಲ್ಲ ಅವ್ನ ಮೀಟಿಂಗ್ ಅಂತ ಹೇಳಿ ಆ ಲಮಣೆಯವ್ರು ಫೋನ್ ಮಾಡ್ತಾರೆ ನನಗೆ. ಏನು ಹೇಳ್ಬೇಕಪ್ಪ ಇದಕ್ಕೆ? ನಿನ್ನ ಬಂದು ಇಲ್ಲಿ ಕಾರ್ಬಾರ್ ಮಾಡಿ ಮಾಡಿ ಇಲ್ಲಿ ಅವ್ರು ಕರೆದ್ರ ನೀವು ಬಂದ್ರಪ್ಪ ಒಟ್ಟರು ಕೂಡಿ. ಚಲೋ ಜನ ಕರೆದಾಗ ಕೊರಿ ಹೋಗ್ರಿ, ಇಲ್ಲಾಂದ್ರೆ ಅವ್ರಿಗೆ ಗೌರವ ಕಳ್ಕೊತೀರಿ. ಅಲ್ಲಿ ಅವರೆಲ್ಲರೂ ಹೇಳ್ತಾರೆ ಲಮಣೆಯವರು, ನಮ್ಮ ಹುಡುಗರು ಹೋಗಿದ್ರಿ ನಮ್ಮ ತಾಂಡ್ಯದ್ದು, ಯಾಕೆ ಹೋದ್ರು ಅಂತ ಕೇಳೋಣ, ನಮ್ಗೆ 1,500 ರೂಪಾಯಿ ಕೊಟ್ರಿ ನಾವು ಹೋಗಿದ್ವಿ ಅಂತ ಅವ್ರು ಹೇಳ್ತಾವ್ರು. ಆ ಹುಡುಗರು ಆ ಹೆಣ್ಮಕ್ಳಿಗೆ ನೀವು ಯಾಕೆ ಹೋಗಿದ್ರಿ ಅಂತ ಅವ್ರ ಭಾಷೆದಾಗ ಕೇಳಿದ್ರೆ ನನಗೆ 1,000 ರೂಪಾಯಿ ಕೊಟ್ಟರು ಅದಕ್ಕೆ ಹೋಗಿನಿ ಅಂತ ಆ ಹೆಣ್ಮಕ್ಳು ಹೇಳ್ತಾರೆ. ನಮಗೆ ಕೇಳ್ತಾರೆ ಅವ್ರು, ನೀವು ಹೇಳಂಗಿಲ್ಲ ಯಾಕ್ರಿ ಇದನ್ನೆಲ್ಲ. ಈಗ ಹೋರೀಗ ಮತ್ತೆ ಹೇಳಾರ್ರಿ ಅಣ್ಣಾರ, ನಾ ಕರಿತೀನಿ ಹೋರಿ ನಿಮ್ಗೆ.
ಪ್ರೆಸ್ ಮೀಟ್ ಮಾಡಿ
ಮುಗಿಯಂಗಿಲ್ಲ, ಹೊತ್ತು ಮುಳುಗೋದಿಲ್ಲ, ಇನ್ನ ಭಾಳ ದೂರ ಅದ. ಈಗ ಅವ್ ಕರಿತೇವಲ್ಲ, ಕರಿತೇವೆ, ಯಾರ್ಯಾರ್ದು ಏನೇನು ಹೇಳ್ಬೇಕು ಹೇಳ್ತೇವೆ, ಉದ್ದಾಗಿ ಹೇಳ್ತೀವಿ. ಬೇಕಾರೆ ಒಂದು ಮಾರ ಯಾರ್ಯಾರ್ದು ಏನದ ಒಂದು ಮಾರ ಹೇಳ್ತೀವಿ ನೋಡಿ. ಆದ್ರೆ ಈಗ ಬೇಡ, ಇದು ಈಗ ಹೋರಿ, ಈಗ ಮುಗ್ದದಲ್ಲ, ಮತ್ತೆ ಹೇಳ ನಡಿ ಬರ ನಿಮ್ಮನ್ನೇನು ಬಿಟ್ಟು.
ಅವ್ರು ಕ್ಷಮೆ ಕೇಳಬೇಕು, ಮೊದಲು ಕ್ಷಮೆ ಕೇಳಬೇಕು. ಎಲ್ಲಿರ ಹಾಕ್ಕೊಳ್ರಿ, ಏನ್ರಿ ಮಾಡ್ಕೊರಿ. ಒಬ್ಬ ರಾಜಕೀಯ ಪ್ರಮುಖ ಸುಮಾರು 11 ಸಲ ಆರಿಸಿ ಬಂದವರು ಅವರು. ಈ ರೀತಿ ಸೊಕ್ಕಿನ ಮಾತುಗಳನ್ನು ಆಡಬಾರ್ದು. ಒಬ್ಬ ಹಿರಿಯ ರಾಜಕಾರಣಿಯಾಗಿ ಅದು ಅವ್ರು ಕ್ಷಮೆ ಕೇಳಬೇಕು ಸಮಾಜಕ್ಕೆ. ಮತ್ತು ನಮ್ಮ ಬಂಜಾರ ಸಮಾಜ ಸನ್ಮಾನ್ಯ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಜು ಆಲಗೂರ್ ಅವರಿಗೆ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಇಡೀ ಬಿಜಾಪುರ ಜಿಲ್ಲೆಯ 518 ತಾಂಡ ಜನ ಬಂಜಾರ ಜನ ನಾವು ಅವರಿಗೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತೀವಿ, ಅವ್ರಿಗೆ ಮತ ಹಾಕಿಸ್ತೀವಿ. ಪ್ರತಿ ತಾಂಡಕ್ಕೆ ಹೋಗ್ತೀವಿ, ಪ್ರತಿ ಮನೆ ಮನೆಗೆ ಹೋಗಿ ಈ ವಿಷಯ ಹೋಗಿ ತಿಳಿಸ್ತೀವಿ. ರಾಜು ಆಲಗೂರ್ ಅವ್ರು ಗೆದ್ದೇ ಗೆಲ್ತಾರೆ, 100ಕ್ಕೆ 100 ಗೆದ್ದೇ ಗೆಲ್ತಾರೆ. ಆದ್ರೆ ಅತಿ ಹೆಚ್ಚು ಮತಗಳು ಏನು 2 ಲಕ್ಷಕ್ಕೂ ಹೆಚ್ಚು ಮತಗಳು ಬರ್ತಾವೋ ಅವು ಬಂಜಾರ ಸಮಾಜದ ಮತಗಳಂತ ಹೇಳಿ
ಕಾಂಗ್ರೆಸ್ನಲ್ಲಿ ಟಿಕೆಟ್ ಯಾಕೆ ಸಿಗಲಿಲ್ಲ ಅನ್ನೋದು ಏನಾದ್ರು?
ಅದೇ ಹೇಳಿದ್ನಲ್ರಿ, ಈಗ 3 ಸಲ ನಮಗೆ ಕೊಟ್ಟಿದ್ದಾರೆ ಟಿಕೆಟ್. ಪ್ರಕಾಶ್ ರಾಠೋಡ ನಿನ್ನೆ ಅವರ ಪಕ್ಷದ ಭಾರತೀಯ ಜನತಾ ಪಕ್ಷದ ಕಚೇರಿ ಪ್ರತಿಭಟನೆ ಮಾಡಿದ್ರು. ಏನಂತೇಳಿ ಅವರು ಪ್ರತಿಭಟನೆ ಮಾಡಿರ್ಬೋದು. ಆದರೆ ಸಂಸದರನ್ನ ಮಾಧ್ಯಮ ಮತ್ತು ಪತ್ರಿಕೆದವ್ರು ಗಮನಿಸಿದ ಅದವ್ರನ್ನ ಬಂಜಾರ ಸಮಾಜದವ್ರು ಯಾರು ಅವರು? ಅವರು ಏನಾರ ಕೆಲಸ ಮಾಡ್ಕೊಂಡು ಹೋಗ್ಬೇಕ್ರಿ ಅವರು ಅಂತ ಅಂತ ಅವ್ರು ಇವ್ರು ಕೊಡ್ಬೇಕಲ್ಲ. ನನಗೆ ಬಂದು ಕೇಳಿದ್ರೆ ನಾನೇನು ಮಾಡಬೇಕು? ಕಚೇರಿದಾಗ ಹೋಗಿ ಕೇಳ್ಯಾರ, ಇವ್ರನ್ನೇನು ನಮ್ಮ ಸಮಾಜದವರು ಟಿಕೆಟ್ ಕೇಳಿಲ್ಲ. ಆದ್ರೆ ನಾನು ಇಷ್ಟು ಹೇಳ್ತೀನಿ, ಸಮಾಜಕ್ಕೆ, ಈ ಬಂಜಾರ ಸಮಾಜಕ್ಕೆ ಇಷ್ಟು ಕೀಳಾಗಿ ದುಡ್ಡು ಬೇಕಾಗಿಲ್ಲ ನಮಗೆ.
ಹಿಂಗೆ ಹೇಳಿದಾರೆ. ಅದಕ್ಕೆ ಅವ್ರು ಯಾವಾಗಲೂ ಇವತ್ತು ಏಟಿ ಇದೆ ಪರಿಶಿಷ್ಟ ಜಾತಿ ಲೆಫ್ಟ್ ಕಮ್ಯುನಿಟಿ, ಕಾರಜೋಳ ಸಾಹೇಬರಾಗಿರ್ಬೋದು, ಜಿಗಜಿಣಗಿ ಸಾಹೇಬರಾಗಿರ್ಬೋದು, ಬಂಜಾರ ಸಮಾಜ ಪರಿಶಿಷ್ಟ ಜಾತಿ ಕರೆದಿದ್ದೆ ಮತ್ತು ಅದು ಮೀಸಲಾತಿನೂ ಮಾಡಿದ್ರು, ಏನೋ ಡೂಪ್ಲಿಕೇಟ್.
ಮೋದಿಯವರು ಸುಮ್ಮನೆ ಸುಮ್ಮನೆ ದುಡ್ಕೊಂಡಿದ್ರೆ ಮುಂದೆ ಏನಾರ ಚಾನ್ಸ್ ಸಿಗ್ತದ. ಮತ್ತು ಹಿಂಗೆ ಮಾಡಿದ್ರೆ ಇವರಿಗೆಲ್ಲ BJP ಸೇರಿಸ್ಕೋತಾರ.
ಸರ್, ಅವ್ರು ಏನು ಹೇಳ್ತಾರೆ ಸರ್, ಟಿಕೆಟ್ ಸಿಗದೆ ಹೋದರೆ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಬಿಜಾಪುರದ.
ಹಾಂ, ಅದು ಮಾಡತ್ತೆ ಹೇಳ್ರಿ. ಅವ್ರಿಗೆ ಯಾರು ಓಟ್ ಹಾಕತ್ ಕೇಳಿದ್ರಾ? ಏನು ಹೋಗಿ ಕೇಳಿದೇವ ನಾವು? ಓಟ್ ಹಾಕತ್ತೆ ಕೇಳೋದೇ ಇಲ್ಲಪ್ಪ ನಾವು. ಹೋಗ್ರಿ, ಯಾರಿಗಾರ ಹಾಕೋರಿ, ಅದು ತಾಕತ್ತು ನಮಗೆ ಗೊತ್ತೈತಿ.
ಅಂದ್ರೆ ಅವರು ತಾಂಡಗಳನ್ನು ಮೇನ್ ಇದು ಮಾಡ್ಕೊಂಡು ಇದು ಮಾಡ್ತಾರೆ
ಏನು ಮಾಡ್ತಾರೆ ತಾಂಡದವ್ರಿಗೆ? ಇವ್ರು ಹೇಳ್ದಂಗೆ ಕೇಳ್ತಾರ? ನನಗೆ ಪೂರಾ ಇಡೀ ತಾಂಡ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಂಡದವರು ನಾನು ಕಾಂಟ್ಯಾಕ್ಟ್ ಮಾಡ್ಯಾರ. ಕಾಂಗ್ರೆಸ್ನವರು 5 ರಿಸರ್ವ್ ಕ್ಷೇತ್ರ ಇದ್ರೆ ಒಂದು ರಿಸರ್ವ್ ಕ್ಷೇತ್ರದಾಗಲೂ ನಮ್ಮ ಲಮಾಣರಿಗೆ ನಾವು ಟಿಕೆಟ್ ಕೊಟ್ಟಿಲ್ಲ. ಅಟ್ಲೀಸ್ಟ್ BJPಯವರು ಒಂದು ನೀವು ಖರ್ಗೆನಂಥವನ ವಿರುದ್ಧ ಅಲ್ಲಿ ಕೊಟ್ಟು ಸೋಲಿಸ್ಲಿಕ್ಕೆ ಹಚ್ಚಿದಿರಿ BJPಯವರು, ನಾವು ನಿಮಗೆ ಓಟ್ ಕೊಡ್ತೇವೆ ಅಂತಕ್ಕಂಥದ್ದು ಇಡೀ ಜಿಲ್ಲೆಯ ಎಲ್ಲ ತಾಂಡ್ಯದ ಜನ ನನಗೆ ಲೀಡರ್ಗಳು ಫೋನ್ ಮಾಡಿ ಹೇಳ್ಯಾರಪ್ಪ. ಏನು ಇವ್ರು ಹೇಳದೆ ಕೇಳ್ತಾರ ಅವರು? ಅದು ಎಲ್ಲ ಭ್ರಮೆ ಅದು ಅಷ್ಟೇ.
ಸರ್. ಅವ್ರು ಇನ್ನೊಂದು ಆರೋಪ ಮಾಡ್ತಾರೆ,
PCR ಅಂತನ್ಕ PCR act ಅಂತಕ್ಕಂಥ ಒಂದು ಶಕ್ತಿ ನಮ್ಮ ಹತ್ರ ಇದ್ದರೂ ಕೂಡ ನಾವು ಯಾವಲ್ಲಿಯೂ ಉಪಯೋಗ ಮಾಡಿಲ್ಲ ಅದನ್ನು. ಮತ್ತು ಇದು ಗೊತ್ತಾಗೋದಿಲ್ಲ ಜನರಿಗೆ.
ಸರ್, ಟಿಕೆಟ್ ಎಲ್ಲ ಘೋಷಣೆ ಮಾಡಿದ ಮೇಲೆ ಇದು ಶುರು ಮಾಡಿದಾರಲ್ಲ ಸರ್ ಹೋರಾಟ ಸರ್.
ಈ ಥರ ಮಾಡಿದರೆ
ಅದು ನೀವೇ ನೋಡಿರಿ, ವಿಚಾರ ಮಾಡಿರಿ ಅದ್ರ ಸಲುವಾಗಿ.
ಅಂದ್ರೆ ಅವರು ಬಿ ಫಾರ್ಮ್ ಕೊಟ್ಟಿಲ್ಲ ಅನ್ನತನ ತಡ್ರಿ ಅಂತಾರೆ ಸರ್. ಅದು ಈಗ ಪ್ರತಿಭಟನೆ ಮಾಡಕತ್ತವ್ರು ಕೆಳಗಿದ್ದವ್ರು.
ಈಗ ನಡೀರಿ ಸುಮ್ಮನೆ.
ಬರ್ರಿ, ಕೆಳಗೆ ಹೋಗೋಣ, ಕೆಳಗೆ ಸುಮ್ಮನೆ ಸುಮ್ಮನೆ ಕೆಳಗೆ.
ಸರ್.